ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ drushtibottu serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ದೃಷ್ಟಿ ತನ್ನ ಮುಖನ ತೊಳ್ಕೊಂಡು ಬಂದು ಅಕ್ಕನಿಗೆ ಮುಖನ ತೋರಿಸಿರ್ತಾಳೆ. ಆಗ ಹೊರಗಡೆಯಿಂದ ಬಾಗಿಲನ್ನ ಯಾರೋ ಬಡಿತಾ ಇರ್ತಾರೆ. ಆಗ ಅಮ್ಮ ಹೋಗಿ ಬಾಗಿಲು ತೆಗೆದಾಗ ಹೊರಗಡೆಯಿಂದ ದತ್ತನ ನೋಡಿ ತುಂಬಾನೇ ಶಾಕಿಂದ, ಬುದ್ಧಿ ನೀವಾ, ಬನ್ನಿ ಒಳಗಡೆ ಅಂತ ಒಳಗಡೆ ಕರ್ಕೊಂಡ್ಬರ್ತಾಳೆ. ದೃಷ್ಟಿಯಲ್ಲಿ ತನ್ನ ನಿಜ ರೂಪದಲ್ಲಿ ಗಂಡನಿಗೆ ಸಿಕ್ಕಾಕೋತಾಳೆ ಅಂತ ಅಮ್ಮ ತುಂಬಾ ಟೆನ್ಷನ್ ಅಲ್ಲಿ ಇರುವಾಗ ಒಳಗಡೆಯಿಂದ ಬರ್ತಾಳೆ ದೃಷ್ಟಿ. ಮುಂಚೆ ಯಾವ ತರ ಕಪ್ಪು ಮಸಿನ ಹಚ್ಕೊಂಡಿರ್ತಾಳೋ ಅದೇ ತರ ಕಪ್ಪು ಮಸಿನ ಹಚ್ಕೊಂಡು ಬರ್ತಾಳೆ. ರೀ ನೀವಾ, ಯಾವಾಗ ಬಂದ್ರಿ ಅಂತ ಕೇಳಿದಾಗ, ಹಾ ಈಗ ಬಂದೆ ಅಂತ ಹೇಳ್ತಾನೆ. ಅದನ್ನ ನೋಡಿ ಅಮ್ಮನ್ಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅದೇನೋ ಕೆಲಸ ಇದೆ ಅಂತ ಹೇಳಿದ್ರಿ, ನನಗೆ ಹೇಳ್ಬಾರ್ದಾ ಬರೋದು ಅಂತ ಹೇಳಿದಾಗ, ನಾನೇನು ನಿನಗೋಸ್ಕರ ಬಂದಿಲ್ಲ, ಅವತ್ತು ಕುಡ್ದು ಬಂದೆ ಅಂತ ಏನೆಲ್ಲ ಮಾತಾಡಿದ್ಯಲ್ಲ ಅದಕ್ಕೆ ತಪ್ಪಾಯ್ತು ಅಂತ ಅವ್ರನ್ನೆಲ್ಲ ಕೇಳೋಕ್ ಬಂದಿದ್ದೀನಿ ಅಂತ ಹೇಳ್ತಾ ಚೆನ್ನಮ್ಮನಿಗೆ ಎದ್ ನಿಂತು ಕೈ ಮುಗಿದು, ಚೆನ್ನಮ್ಮ ಅವರೇ, ಅವತ್ತು ನಿಮ್ಮ ಮನೆ ನಾನು ಕುಡಿದು ಬಂದಿದ್ದಿಲ್ಲ, ಆದ್ರೆ ಯಾವ ತರ ನಾಶ ಆಯ್ತು ಅಂತಾನೆ ಗೊತ್ತಾಗ್ಲಿಲ್ಲ, ನನ್ನಿಂದ ನಿಮ್ಮ ಮನಸ್ಸಿಗೆ ಬೇಜಾರಾದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಎದ್ ನಿಂತ್ಕೊಂಡು ಕೈ ಮುಗಿತಾ ಇರ್ತಾನೆ. ಒಳಗಡೆಯಿಂದ ರೂಪ ದತ್ತನ ನೋಡಿ ತುಂಬಾನೇ ಶಾಕ್ ಆಗ್ತಾಳೆ. ಹಳೇದೆಲ್ಲ ಫ್ಲಾಶ್ ಬ್ಯಾಕ್ ನೆನ್ಪು ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಆಗ ದೃಷ್ಟಿ ತಾಯಿ, ಛೇ ಛೇ ಬುದ್ಧಿಯವ್ರೆ, ನೀವು ಈ ತರ ನಮ್ಮ ಮುಂದೆ ಕೈ ಮುಕ್ಕೊಂಡೆಲ್ಲ ನಿಂತ್ಕೋಬೇಡಿ, ನಾವು ಎಷ್ಟಿದ್ರು ಚಿಕ್ಕವರು, ನಿಮ್ಮ ಹತ್ರ ಕ್ಷಮೆ ಕೇಳಿಸೋಷ್ಟು ದೊಡ್ಡವರು ನಾವೆಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ, ಈ ತರ ಕೈ ಮುಕ್ಕೊಂಡೆಲ್ಲ ನಿಂತ್ಕೋಬೇಡಿ ಅಂತ ಹೇಳ್ತಾಳೆ. ಈ ಕಡೆ ಶರಾವತಿ ಯಾರಿಗೋ ವೇಟ್ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಹಿಂದ್ಗಡೆಯಿಂದ ಒಬ್ಬ ವ್ಯಕ್ತಿ ಮಾಸ್ಕ್ ಹಾಕೊಂಡು ಬರ್ತಾ ಇರ್ತಾನೆ. ಆಗ ಶರಾವತಿ, ಓ ಬಂದಿದೀಯಾ, ನೀನ್ ಬಂದಿದ್ಯಾ ಅಂತ ನಂಗೆ ಗೊತ್ತಾಯ್ತು ಬಿಡು, ಈಗಾದ್ರೂ ಕಣ್ಣ ಮುಚ್ಚಾಲೆ ಬಿಟ್ಟು ಎದುರುಗಡೆ ಬಾ. ಇಷ್ಟು ದಿನ ನೀನು ನೀನ್ ಯಾರು ಅಂತ ಗೊತ್ತಿಲ್ದೇನೆ ನನ್ಗೆ ಸಹಾಯ ಮಾಡ್ತಾ ಇದ್ದೆ. ಅವತ್ತು ಇಂಪನ ಮತ್ತು ತಿಲಕ್ನ ನೀನು ಕಾಪಾಡ್ಲಿಲ್ಲ ಅಂದ್ರೆ ಇವತ್ತು ನನ್ನ ಬಂಡವಾಳ ಎಲ್ಲ ಬಯಲಾಗ್ಬಿಡ್ತಿತ್ತು. ನನ್ನಿಂದ ಏನೂ ಅಪೇಕ್ಷೆ ಮಾಡದೆ ಇದುವರೆಗೂ ನನ್ನ ಕಾಪಾಡ್ತಾ ಬಂದಿದೀಯಾ ಅಂದ್ರೆ ನೀನ್ ಯಾರು, ನಿನ್ ಮುಖನ ತೋರ್ಸು ಅಂತ ಹೇಳಿದಾಗ ಆ ವ್ಯಕ್ತಿ ಕೈ ಕೊಡ್ತಾ, ಫಸ್ಟ್ ಫ್ರೆಂಡ್ಶಿಪ್ ಮಾಡೋಣ, ಆಮೇಲೆ ಮುಖ ತೋರಿಸ್ತೀನಿ. ಆಗ ಶರಾವತಿ, ನೀನ್ ಇಷ್ಟೊಂದು ನನ್ಗೆ ಹೆಲ್ಪ್ ಮಾಡ್ತಾ ಇದೀಯಾ ಅಂದ್ರೆ ನನ್ನಿಂದ ನಿನ್ಗೇನೋ ದೊಡ್ಡ ಕೆಲ್ಸನೇ ಆಗ್ಬೇಕಾಗಿದೆ, ಅದಕ್ಕೆ ನೀನು ಇಷ್ಟೊಂದು ನನಗೆ ಹೆಲ್ಪ್ ಮಾಡ್ತಾ ಇದೀಯಾ ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಮನೆಯಲ್ಲಿ ಚೆನ್ನಮ್ಮ ಅಳಿಯನ್ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ದತ್ತ, ನಿಮ್ ಚಿಕ್ಕ ಮಗಳು ಹೇಳಿದ್ಲು ನಿಮ್ದೇನೋ ದೊಡ್ಡ ಮಗಳು ಬಂದಿದ್ದಾಳ ಅಂತಲ್ಲ, ಅವಳನ್ನ ಮಾತಾಡ್ಸ್ಬೇಕು ಅಂತ ಇಲ್ಲಿಗೆ ಬಂದೆ ನೋಡಿ, ಹೋಗಿ ಕರ್ಕೊಂಬರ್ನಿ ಅವಳನ್ನ, ಸ್ವಲ್ಪ ಮಾತಾಡಿ ನಾ ಹೊರಡ್ತೀನಿ, ನಂಗೆ ತುಂಬಾ ಕೆಲಸ ಇದೆ ಅಂತ ದತ್ತ ಹೇಳಿದಾಗ, ಆ ಸರಿ ಬುದ್ಧಿ, ಒಂದ್ ನಿಮಿಷ ಕರ್ಕೊಂಬಂದ್ಬಿಡ್ತೀನಿ, ನೀವು ಕೂತ್ಕೊಳ್ಳಿ ಅಂತ ಹೇಳಿ ಒಳಗಡೆ ರೂಪನ ಕರ್ಕೊಂಬರೋಕೆ ಅಂತ ಹೋಗ್ತಾಳೆ ಅಮ್ಮ. ರೂಪನ ಹತ್ರ ಹೋಗಿ, ಬಾರಮ್ಮ ಹೊರಗಡೆ, ನಿಮ್ ತಂಗಿ ದೃಷ್ಟಿ ಯಜಮಾನ್ರು ಬಂದಿದ್ದಾರೆ, ಅವರು ತುಂಬಾ ಒಳ್ಳೆಯವರು, ಅವ್ರು ಯಾರು ಗೊತ್ತಾ, ದೊಡ್ಡ ವ್ಯಕ್ತಿ ಕಣಮ್ಮ, ಅವ್ರ ಜೊತೆ ನಿಂಗೆ ಮಾತಾಡಿದ್ರೆ ನಿಂಗೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ, ಅವರು ನಿನಗೋಸ್ಕರ ಅಲ್ಲಿಂದ ಬಂದಿದ್ದಾರೆ, ತುಂಬಾನೇ ಖುಷಿಯಿಂದ ಮಾತಾಡ್ಬೇಕು ಅನ್ಕೊಂಡ್ ಬಂದಿದ್ದಾರೆ, ಬಾರಮ್ಮ ಹೊರಗಡೆ ಅಂತ ಕರೆದಾಗ ಅವಳು ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ಹೊರಗಡೆಯಿಂದ ದತ್ತ ಮತ್ತು ದೃಷ್ಟಿ ವೇಟ್ ಮಾಡ್ತಾನೇ ಇರ್ತಾರೆ. ಆದ್ರೆ ರೂಪ ಹೊರಗಡೆ ಬರೋದೇ ಇಲ್ಲ. ಆಗ ಮತ್ತೆ ಅಮ್ಮ ಬಾರಮ್ಮ, ಅರ್ಥ ಮಾಡ್ಕೊಳ್ಳಿ, ಯಾಕೆ ಈ ತರ ಮಾಡ್ತಾ ಇದೀಯಾ? ಅವತ್ತು ಮನೆಗೆ ಬಂದಾಗಿಂದ ನಾವು ಮಾತಾಡಿರೋ ಮಾತಿಗೆಲ್ಲ ಸ್ಪಂದಿಸಿದೀಯಾ, ಆದ್ರೆ ಇವತ್ತಾಕೆ ಈ ತರ ಮಾಡ್ತಾ ಇದೀಯಾ? ಯಾಕೆ ಯಾರ ಜೊತೆ ಮಾತಾಡ್ತಾ ಇಲ್ಲ? ಯಾಕೆ ನಿನಗೆ ಅವ್ರ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ವಾ? ಬಾರಮ್ಮ, ದಯವಿಟ್ಟು ಬಾರಮ್ಮ, ಹೊರಗಡೆ ಬಾರಮ್ಮ ಅಂತ ಕೇಳಿದಾಗ ಆಕೆ ಏನೂ ಮಾತಾಡದೆ ಕೈನ ಮುಗಿದು ಬಿಡ್ತಾಳೆ. ಅದನ್ನ ನೋಡಿ ಅಮ್ಮನಿಗೆ ಬೇಜಾರಾಗಿ, ಹೌದಾ ನಿಂಗೆ ಬರೋಕೆ ಇಷ್ಟ ಇಲ್ವಾ, ಸರಿ ಬಿಡು, ಹಾಗಾದ್ರೆ ಇನ್ನೊಂದ್ಸಾರಿ ಬಾ ಅಂತ ಅವ್ರಿಗೆ ಹೇಳ್ತೀನಿ, ಆವಾಗ ಅವ್ರ ಜೊತೆ ಮಾತಾಡುವಂತೆ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಆಗ ದೃಷ್ಟಿ ಅಮ್ಮನ ನೋಡಿ, ಯಾಕಮ್ಮ ಅಕ್ಕ ಬರಲ್ವಂತ, ಯಾಕಮ್ಮ ಏನಾಯ್ತು ಅಂತ ಕೇಳಿದಾಗ, ಇಲ್ಲ ಕಣೆ, ಅವಳು ಯಾಕೋ ಬರೋಕೆ ಮನಸ್ಸು ಮಾಡ್ತಾ ಇಲ್ಲ ಅಂತ ಹೇಳಿ, ಯಜಮಾನ್ರೇ ದಯವಿಟ್ಟು ಕ್ಷಮಿಸ್ಬಿಡಿ, ನೀವು ಪಾಪ ಅಲ್ಲಿಂದ ಬಂದಿದ್ದೀರಾ, ಆದರೆ ನನ್ನ ಮಗಳು ಮುಂಚೆ ಥರ ಇಲ್ಲ, ಅವಳ ಜೀವನದಲ್ಲಾಗಿರೋ ಏನೋ ಕೆಟ್ಟ ಘಟನೆಗಳಿಂದ ಅವಳು ಯಾರ ಜೊತೆಗೂ ಮಾತಾಡ್ತಾ ಇಲ್ಲ, ಅವ್ರಿಗೆ ಹಳೇದೆಲ್ಲ ನೆನಪೇ ಇಲ್ಲ ಅವಳಿಗೆ, ದಯವಿಟ್ಟು ಅರ್ಥ ಮಾಡಿಕೊಂಡು ಕ್ಷಮಿಸ್ಬಿಡಿ, ಸಿಟ್ಟಾಗಬೇಡಿ ಅಂತ ಕೈ ಮುಗಿದು ಕೇಳ್ಕೊತಾಳೆ. ಅದಕ್ಕೆ ದತ್ತ, ಛೇ ಛೇ, ನೀವು ಆ ಥರ ಯಾಕೆ ಅನ್ಕೋತೀರಾ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನೆಕ್ಸ್ಟ್ ಇನ್ನೊಂದು ದಿನ ಬರ್ತೀನಿ, ಇನ್ನೊಂದು ದಿನ ಮಾತಾಡಿದರೆ ಆಯಿತು, ನೀವೆಲ್ಲ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಸರಿ ಆಯಿತು, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಮತ್ತೆ ಯಾವಾಗಾದ್ರೂ ಬಂದು ಭೇಟಿ ಆಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.